ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Vishista Guru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು chanakya niti. ಬುದ್ಧಿವಂತರು ಈ 4 ಸ್ಥಳಗಳಲ್ಲಿ ಎಂದಿಗೂ ಮಾತನಾಡಲ್ಲ ಅನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. chanakya niti ಕೇವಲ ಮನುಷ್ಯನ ಒಳ್ಳೆಯ ಗುಣಗಳನ್ನು ಮಾತ್ರವಲ್ಲದೆ ಅವರ ಕೆಟ್ಟ ಗುಣಗಳ ಬಗ್ಗೆಯೂ ಹೇಳುತ್ತದೆ. ಇದು ಮಾತ್ರವಲ್ಲ, ಮನುಷ್ಯ ಯಾವಾಗ ಮಾತನಾಡಬೇಕು ಮತ್ತು ಯಾವಾಗ ಮೌನವಾಗಿರಬೇಕು ಎಂಬುದರ ಬಗ್ಗೆಯೂ ಉಲ್ಲೇಖಿಸುತ್ತದೆ. ಆಚಾರ್ಯ Chanakya ರು ತಮ್ಮ ಜ್ಞಾನ ಮತ್ತು ಅನುಭವದ ಆಧಾರದ ಮೇಲೆ ಒಂದು ಪುಸ್ತಕವನ್ನು ರಚಿಸಿದ್ದು, ಇದನ್ನು ಇಂದು chanakya niti ಎಂದು ಕರೆಯಲಾಗುತ್ತದೆ. ಈ ಪುಸ್ತಕವನ್ನು ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಈ ಪುಸ್ತಕದಲ್ಲಿ Chanakya ರು ಜೀವನದ ವಿವಿಧ ಅಂಶಗಳ ಅನೇಕ ರಹಸ್ಯಗಳನ್ನು ಬಹಿರಂಗಪಡಿಸಿದ್ದಾರೆ. chanakya niti ಕೇವಲ ಮನುಷ್ಯನ ಗುಣಗಳನ್ನು ವಿವರಿಸುವುದಲ್ಲದೆ ಅನೇಕ ದೋಷಗಳ ಬಗ್ಗೆಯೂ ಹೇಳುತ್ತದೆ. ಇದು ಮಾತ್ರವಲ್ಲ, ಮನುಷ್ಯ ಯಾವಾಗ ಮಾತನಾಡಬೇಕು ಮತ್ತು ಯಾವಾಗ ಅಲ್ಲ ಎಂಬುದರ ಬಗ್ಗೆಯೂ ಉಲ್ಲೇಖಿಸುತ್ತದೆ. Chanakya ನೀತಿಯಲ್ಲಿ ಹೇಳಿರುವ ವಿಷಯಗಳನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೋ ಅವರು ಪ್ರತಿಯೊಂದು ಕಷ್ಟಗಳನ್ನು ಸುಲಭವಾಗಿ ಜಯಿಸಬಹುದು, ಏಕೆಂದರೆ ಅವರು ವ್ಯಕ್ತಿಯನ್ನು ನಿರ್ಣಯಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅಂತೆಯೇ Chanakya ನೀತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ನಾಲಿಗೆಯನ್ನು ನಿಯಂತ್ರಿಸಬೇಕು ಎಂದು ಹೇಳಲಾಗುತ್ತದೆ. ಎಲ್ಲೆಂದರಲ್ಲಿ ಮಾತನಾಡುವುದು ಸರಿಯಲ್ಲ, ಕೆಲವು ಸ್ಥಳಗಳಲ್ಲಿ ಮೌನವಾಗಿರುವುದು ಉತ್ತಮ. ಅಂತಹ ಪರಿಸ್ಥಿತಿಯನ್ನು ಒಬ್ಬ ವ್ಯಕ್ತಿಯು ಈ ಸ್ಥಳಗಳಲ್ಲಿ ಮೌನವಾಗಿರಬೇಕು, ಇಲ್ಲದಿದ್ದರೆ ಅವರ ಕೆಲಸವು ಹಾಳಾಗಬಹುದು. 1ನೇ ಪಾಯಿಂಟ್, ಜಗಳದ ಸ್ಥಳಗಳಲ್ಲಿ. ಪ್ರತಿದಿನ ಎಲ್ಲೋ ಒಂದು ಕಡೆ ಜಗಳಗಳು ನಡೆಯುತ್ತಲೇ ಇರುತ್ತವೆ. ಈ ಸಮಯದಲ್ಲಿ ಕೆಲವರು ಆಹ್ವಾನ ಇಲ್ಲದೆ ಅತಿಥಿಗಳಂತೆ ಜಗಳದ ಸ್ಥಳಕ್ಕೆ ತಲುಪುತ್ತಾರೆ ಮತ್ತು ಸಲಹೆ ನೀಡಲು ಪ್ರಯತ್ನಿಸುತ್ತಾರೆ. ಅಂತಹ ಜನರಿಗೆ Chanakya ನೀತಿಯಲ್ಲಿ ಎಲ್ಲಿ ಜನರು ಜಗಳವಾಡುತ್ತಾರೋ ಅಥವಾ ಯಾವುದಾದರೂ ಸ್ಥಳದಲ್ಲಿ ಜಗಳ ನಡೆಯುತ್ತಿದ್ದರೆ ಅಲ್ಲಿ ಮೌನವಾಗಿರುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಯಾರಾದರೂ ಬಂದು ಏನಾದರೂ ಹೇಳುವವರೆಗೂ ಜಗಳದಲ್ಲಿ ಒಬ್ಬರು ಮಾತನಾಡಬಾರದು. 2ನೇ ಪಾಯಿಂಟ್, ಹೊಗಳಿಕೆ ಇರುವಲ್ಲಿ. ಕೆಲವರು ತಮ್ಮನ್ನು ಹೊಗಳಿಕೊಳ್ಳಲು ಇಷ್ಟಪಡುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನನ್ನು ಹೊಗಳಿಕೊಳ್ಳುವಾಗ ಮಾತನಾಡುವುದು ಸರಿಯಲ್ಲ ಎಂದು Chanakya ನೀತಿಯಲ್ಲಿ ಹೇಳಲಾಗಿದೆ. ಅಲ್ಲಿ ಮೌನವಾಗಿರುವುದು ಉತ್ತಮ. ಈ ಸ್ಥಳದಲ್ಲಿ ನೀವು ಏನಾದರೂ ಹೇಳಿದರೆ ನೀವು ಅವಮಾನಿತರಾಗಬಹುದು. 3ನೇ ಪಾಯಿಂಟ್, ಇಲ್ಲಿ ಮೌನವಾಗಿರುವುದೇ ಲೇಸು. ಅರ್ಧ ಜಲದ ಪಾತ್ರೆಯು ಚೆಲ್ಲುತ್ತಲೇ ಇರುತ್ತದೆ ಎಂಬ ಒಂದು ನಾಣ್ಣುಡಿ ಇದೆ. ಇದರರ್ಥ ಪಾತ್ರೆಯು ಖಾಲಿಯಾಗಿದ್ದರೆ ಅದರಿಂದ ನೀರು ಚೆಲ್ಲುತ್ತಲೇ ಇರುತ್ತದೆ ಮತ್ತು ಅದು ತುಂಬಿದ್ದರೆ ಅದು ಚೆಲ್ಲುವುದಿಲ್ಲ. ಅಂತೆಯೇ ಮನುಷ್ಯರ ಸ್ವಭಾವವು ಹೀಗಿರುತ್ತದೆ. ಅಪೂರ್ವ ಮಾಹಿತಿ ಉಳ್ಳ ವ್ಯಕ್ತಿಯು ತುಂಬಾ ಅವಸರದಲ್ಲಿರುತ್ತಾನೆ ಮತ್ತು ಜ್ಞಾನ ಉಳ್ಳವನು ಶಾಂತ ಸ್ವಭಾವನಾಗಿರುತ್ತಾನೆ. ಅಂತಹ ಜನರಿಗೆ ಅಪೂರ್ಣ ಮಾಹಿತಿಯೊಂದಿಗೆ ಒಬ್ಬ ವ್ಯಕ್ತಿಯು ಮೌನವಾಗಿರುವುದು ಉತ್ತಮ ಎಂದು Chanakya ನೀತಿಯಲ್ಲಿ ಬರೆಯಲಾಗುತ್ತದೆ. 4ನೇ ಪಾಯಿಂಟ್, ಯಾರಾದರೂ ಕಷ್ಟ ಹೇಳುವಾಗ. Chanakya ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ನೋವು ಅಥವಾ ತೊಂದರೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಾಗ ನೀವು ಅವನನ್ನು ಎಚ್ಚರಿಕೆಯಿಂದ ಆಲಿಸಬೇಕು. ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಮೌನವಾಗಿರುವುದು ಉತ್ತಮ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Please subscribe. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.